ಈ ಉದ್ಭವ ಶಿಲೆಗೆ ಸಾವಿರಾರು ವರ್ಷದ ಹಿನ್ನೆಲೆ ಉಂಟು. ಈ ಪೂರ್ವಕಾಲಡು ಈ ಶಿಲೆ ಶಿವಲಿಂಗದ ಲೆಕ್ಕ ಇತ್ತಂಡೆ, ಅವು ವೃತ್ತಾಕಾರವಾದ ತಿರುಗೊಂದಿತ್ತಂಡೆ. ಅವು ಎಂಚ ವೃತ್ತಾಕಾರವಾದ ತಿರುಗೊಂದಿತ್ತಿನ ಶಿಲೆ ತಟಸ್ಥಾನದ ಪಂಡ ಈ ಮಾಲ್ಡೀವ್ದ ಕುಲ್ಲರಿತ ಅಲ್ಪದ ಮಂತ್ರವಾದಿನ ಕುಲ್ಲುಂಡು ಬತ್ತದ ಅಕುಲು ಮನ್ಪುನ ಪ್ರಥಮವಾಯಿನ ಬೇಲೆಂದು ಪಂಡ ಈ ತಿರುಗೊಂದಿತ್ತಿನ ಶಿಲೆನ ತಟಸ್ಥ ಮಲ್ಪೆ. ಐದು ಬಕ್ಕ ಏಳೆನ್ಮ ದಿನ ಕುಲ್ಲುದು ಮಂತ್ರ ತಂತ್ರನು ಮಾತ್ರ ಪ್ರಯೋಗ ಮಲ್ಪೆ. ಆಂಡಲ ಕೊರಗಜ್ಜೆ ಅಕಲ್ನ ಕೈಗೆ ತಿಕ್ಕಿ. ಐದು ಬಕ್ಕ ಕೊರಗಜ್ಜನ ಮನಸ್ಸಿಗೆ ಆಪಂಡಿಗೆ ಏನಾರ್ದು ಅದು ಮುಕುಲು ಬಾರಿ ಬಂಗಡುಲ್ಲೇರು, ನುಪ್ಪು ನೀರು ನಿದ್ರೆ ಬಾಜೇಲಿ ಇಜ್ಜಂದೆ ಕೊರಗಂದುಲ್ಲೇರು. ಅಂಚಾದು ಮುಕುಲ್ನ ಕೈಗೆ ತಿಕ್ಕಿಗ ಬಂದ ಅಕಲ್ನ ಕೈಗೆ ತಿಕ್ಕು. ಅಕಲ್ನ ಕೈಗೆ ತಿಕ್ಕನಾಗ ಈ ಮಂಜಿ ಬೋಟು ಐಟು ಅಕುಲು ಕೊನಪೇರು ಕಂಚಿದ ತಾರಾಯಿಗೆ ಆಹ್ವಾನ ಮಲ್ಪೇರು. ಅಂಚ ಕೊಂದನು ಮೂಲು ಕ್ಷೇತ್ರಪಾಲೆ ಗುಳಿಗೆ ಗುಳಿಗೆ ಬತ್ತದು ತೂನಾಗ ಕೊರಗಜ್ಜೆ ತೋಜುಜಿ. ಅಪಗ ತನ್ನ ಶರೀರನು ತಾರೆದಾತು ಎತ್ತರಗು ಬಲಪದು ತನ್ನ ದೃಷ್ಟಿನ ಆಯಿಸನಾಗ ಕಡಲ ಮಧ್ಯೆಡು ಪೋಪುನ ತೋಜುನು. ಅಪಗ ತನ್ನ ದೃಷ್ಟಿದ ಮುಖಾಂತರಡೆ ಆ ಮಂತ್ರವಾದಿನ ಕಣ್ಣನ್ನು ದೆತ್ತದು ಐದು ಬಕ್ಕ ಆ ತಾರೈನ ತರ್ತದು ವಾಪಸ್ ಲೆತ್ತೊಂದು ಬತ್ತೆಂದು ಪನ್ಪುನ ಒಂಜಿ ಕತೆ. ಪ್ರಥಮ ಬಾರಿಗೆ ಬರ್ಪುನಿ Mangalore ನ ಮಂಗಳದೇವಿ ಉಳ್ಳರು. ಅರೇನಿ ಭೇಟಿಯಾದ ಕುತ್ತಾರದ ಪಂಜಂತಾಯಿ ಬಂಟೆಂದು ಪನ್ಪುನ ರಡ್ಡು ರಾಜನ್ ದೈವನೊಟ್ಟು ಮೂಲು ಪಂಡ ಉದ್ಯಾವರ ಮಾಡದ ಅರಸು ದೈವ ಅಕಲ್ನ ಜಾಗೆನು ಯುದ್ಧಡು ಅಕಲಿನ ಸುಸಿಲ ರಾತ್ರಿಡು ಕೋಲ ಸೇವೆ ಅಗಿಲಿ ಸೇವೆನು ಪಡೆಯುವ ಪಣಪಿನ ಒಂದು ಪಾತ್ರ ಕತೆ. ಅಂಚ ಇಡೀ ಕರ್ನಾಟಕಡೆ ಕೊರ.
ಮುಂಬತ್ತಾದ ನಮ ಗುರು ಹಿರಿಯರೇನು ದುಂಬುದೀದು ವಿಘ್ನ ವಿನಾಶಕವಾಯಿನ ಮಹಾಗಣಪತಿಲ್ಲ ಕೊರಗತನಿಯಾಡ ಪ್ರಾರ್ಥನೆ ಮಲ್ಪುನಿಂದ ಪಂಡ ನಿನ್ನ ಸಾನ್ನಿಧ್ಯಕ್ಕೂ ಪ್ರಥಮ ಬಾರಿಗೆ ಮುಕುಲು ಬೈದರು ನಿನ್ನ ಮಾಯನ ಲೀಲನ ಪಣದು ಎಂಕಲೇ ಗೊತ್ತಿಜ್ಜಿ ನಿಕ್ಕೆ ಗೊತ್ತು. ಆಂಡ ಮುಕ್ಕಳೆಗಳ ಮುಕ್ಕಳನ ಕುಟುಂಬದ ಕಲೆಗಳ ಅವಿಶಾನ ಕಾಲ ಮುಟ್ಟ ಆರೋಗ್ಯವಂತ ಜೀವನ, ಮನಶಾಂತಿ, ನೆಮ್ಮದಿ, ತೃಪ್ತಿ, ಸಮಾಧಾನ, ಸಂತೋಷವಿಲ್ಲ. ಮುಕ್ಕಳು ಮನ್ಪುನಂಚಿನ ವೃತ್ತಿ ಜೀವನಡು ದಿನೋಡು ದಿನ ಏಳಿಗೆಲ್ಲ ಮುಕ್ಕಳಿಗೆ ಓವಾಂಡಲ ದುಷ್ಟ ಶಕ್ತಿಲೆನ ಬಾಧಕ ಇತ್ತಿಂದಾಂಡ ಈ ಮಾಯದ ಬಲೆಯಾದ ಉಂಟುದು ಮುಕ್ಕಳೇನು ಕಾಪಡು. ಅಂಚೆನೆ ಮುಕುಲು ಒಂಜಿ ಚಲನಚಿತ್ರ ಮುಕುಲು ನಟನೆ ಮಂತೊಂದು ಉಳ್ಳೇರು, ಅಂಚೆನೆ ಒಂಜಿ ಉದ್ಯಮಳ ಮಂತೊಂದು ಉಳ್ಳೇರು ಮುಕುಲು. ಐಟ್ ದಿನೋಡ್ ದಿನ ಏಳಿಗೆನೆ ಕೊಂದು ಬರಡು. ಐಟ್ ಕಾರು ಇಪ್ಪುನಕುಲು ಏತೋ ಜನ ಉಪ್ಪೇರು, ಐನು ಮಾತ ಸರಿ ಮಲ್ತದೆ ಈ ಮುಕ್ಕಳೇನು ವೃದ್ಧಿ ಮಲ್ಪೊಡು ಪಂಡ್ದು ಪ್ರಾರ್ಥನೆ. ಸ್ವಾಮಿ ದೈವ ಕೊರಗಜ್ಜ. ಅಲ್ಪ ಕುಂದಾಪುರದ ತಾಲೂಕು ಆಫೀಸ್ ಆರ್ ಆರ್ I ಮೂಲು ಕೋಲ ಮಲ್ಪೆರೆ ಭಂಡಾರ ಇಜ್ಜ, ಭಂಡಾರ ಬಂಡ ಒಂಜಿ ದಿನ ಕೊರ್ನಾಡ ಇಂಕೆಲ್ಲ ಒಂಜಿ 250 ಕೋಲ ಒರಿಯುಂಡು ಮನ್ಪುಗ ಡೊನೇಷನ್ ದೆತ್ತೊಂದು ಮನ್ಪುಗ ಅಂದ್ ಪಂಡೆರ್. ಅಂಚ ತೀರ್ಮಾನ ಅಂತಿಮ ತೀರ್ಮಾನ ಆಯರ ಬಲ್ಲಿ, ದೈವ ತೀರ್ಮಾನ ಎಂಚಿನ ಅಪಗ ದಾದ ಮಲ್ಪುನು. ಅಪ್ಪ ಮಾತಾ ಜ್ಯೋತಿಷ್ಯರ್ನ ಕಲೆನ ಪುದರ್ನ ಬರೆದು ಒಂದು ಚೀಟಿಡು
ಒಂಜಿ ಬುರ್ದುಗೋಳಿ ಕ್ಷೇತ್ರದ ಪರವಾದ್ ಕಲ್ಲಾಪುದ ಒಂಜಿ ಬುರ್ದುಗೋಳಿ ಕ್ಷೇತ್ರ ನಿಕ್ಲು ಮಾತೆರ್ಲ ಕಲಾವಿದರು ನಕಲು ಬೈದರ್ ಕಲಾಭೂಮಿಕೆಡ್ ಕೆಲಸ ಮಲ್ತೊಂದು ಬತ್ತನಾಕಲು ಒಂಜಿ ಬಿಗ್ ಬಾಸ್ ಆದಪು ಬೇತೆ ಬೇತೆ ರಂಗಡ್ ತನ್ನ ಮಿಲ್ಕುನಕುಲು ನನಾತ ಕೊರಗಜ್ಜನ ದಯೆಟ್ ನನಾತ ಕಲಾ ಭೂಮಿಕೆಡ್ ಅತನ ರಂಗಭೂಮಿ ಆದಪ್ಪು ಚಲನಚಿತ್ರ ಭೂಮಿಕೆ ಆದಪ್ಪು ಮಾತೆರ್ಲ ಶೈನ್ ಶೆಟ್ರು ಅಂಚನೆ ಸೂರಿ ನಿಕ್ಲು ಮಾತೆರ್ಲ ಮಿತ್ತು ಬರಡು ಪ್ರಭು ಪ್ರಭು ಅಂಚನೆ ನಿಕ್ಲು ಮಾತೆರ್ಲ ನನ್ನ ದುಂಬುಗಲ ನಿಕ್ಲ ಕಲಾಭೂಮಿಕೆಡ್ ಒಂಜಿ ಎಡ್ಡೆಪ್ಪದ ಸ್ಥಾನಮಾನನು ನಮ್ಮ ದೈವ ದೇವರು ನಮ್ಮ ತುಳುನಾಡದ ದೈವ ದೇವರು ಅಂಚನೆ ಈ ಮಣ್ಣದ ಒಡೆಯನಂಚಿನ ಕೊರಗತನಿ ಅಜ್ಜೆ ಗುಳಿಗಜ್ಜೆ ಒದಗಾದ ಬರಡು ಪಡೆದು ಎಂಕಲ್ನ ಈ ಕ್ಷೇತ್ರದ ಪರವಾದ ಒಂಜಿ ಶಾಲದ ಗೌರವನು ಶಾಲದ ಪುಸ್ತಕದ ಗೌರವನು ಎಂಕಲ್ನ ವಿಶ್ವನಾಥನ್ನೇ ಮಾನ್ಪೋಡು ಪಡೆದು ವಿನಂತಿ.
ಪ್ರಭು ಪ್ರಭು ಬನ್ನಿ ಬನ್ನಿ ಈಚೆ ಬನ್ನಿ.
ಮಾತ್ರಗ್ಲ ಸೊಲ್ಮೆಲ್ ಎಂಕ್ಲಿನಿ ಕೊರಗಜ್ಜನ ಬೊಕ ಗುಳಿಗನ ಸಾನ ಕಲ್ಲಾಪು ಬುರ್ದುಗೋಳಿ ಕಲ್ಲಾಪುಡುಲ್ಲ. ನಮ್ಮ ಓ ಬೇಲೆ ಮಲ್ತಂಡಲ ನಮ್ಮ ದಕ್ಷಿಣ ಕನ್ನಡದಾಗ್ಲಾವಡು ಉಡುಪಿದಾಗ್ಲಾವಡು ಮಾತ ದೈವ ದೇವೇರನ್ನ ನಂಬುನ ಒಂಜಿ ಪದ್ಧತಿ ಒಂದು ಬೈದ ಸುಮಾರು ವರ್ಷಡ್ದು. ಅಂಚ ಎನ್ನ ಎನ್ನ ಜರ್ನಿಡ್ಲ ಒರಿಯೆ ಕಲಾವಿದ ಆದುಪ್ಪೊಡು ಅತ್ ಒರಿಯೆ ಒಂಜಿ ಬಿಸ್ನೆಸ್ ಆದುಪ್ಪೊಡು ಅತ್ ಬಿಗ್ ಬಾಸ್ದ ಒಂಜಿ ಜರ್ನಿಡ್ ಆದುಪ್ಪೊಡು ಏಪಲ ಅಜ್ಜನ ಒಂಜಿ ಆಶೀರ್ವಾದನ್ ಅಜ್ಜನ ಒಂಜಿ ಭಕ್ತಿ ಮಲ್ತೊಂದು ಇಡೆ ಮುಟ್ಟ ಬೈದಿನ. ಅಂಚ ಇತ್ತೆ ದುಮ್ದ ಒಂಜಿ ಘಟ್ಟ ಒಂಜಿ ಮಾತ ಒಂಜಿ ತಂಡ ಸೇರ್ದು ಮರ್ಯಾದೆ ಪ್ರಶ್ನೆ ಪನ್ಪಿನ ಒಂಜಿ ಪಿಕ್ಚರ್ ದೈದ ಇತ್ತೆ ಒಂದೇ ನವೆಂಬರ್ 22ನೇ ತಾರೀಕಿಗೆ ರಿಲೀಸ್ ಆವೊಂದುಂಡು. ಸೊ ಅಂಚಾದ್ ರಿಲೀಸ್ ಆಪಿನ ದುಂಬು ಮೂಲು ಮಾತೆರ್ನಲ ಒಂಜಿ ತಿಕ್ಕದು ಅಂಚನೆ ಅಜ್ಜೆರ್ನ ಒಂಜಿ ಆಶೀರ್ವಾದ ತಂದು ಮಲ್ತಿನ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ನ ಎಡ್ಡೆ ರೀತಿಡ್ ಒಂಜಿ ಮಾತೆರ್ಲ ತೂಪಿ ಲೆಕ್ಕ ಆವಡ್ ಮಾತೆರೆಗ್ಲ ಮನೋರಂಜನೆ ಆಪಿ ಲೆಕ್ಕ ಆವಡ್ ಅಂದ್ ಕೇಂದ್ ಇತ್ತೆ ಅಜ್ಜೆರ್ನ ಆಶೀರ್ವಾದ ತಂದು ಬೈದ. ಅಂಚ ಎನ್ನೊಟ್ಟುಗು ಯಾನ್ಲ ಒಂದು ಫಿಲ್ಮ್ಡ್ ಒಂಜಿ ಪಾತ್ರ ಮಲ್ದೆ. ಎನ್ನೊಟ್ಟುಗು ಪ್ರಭುಲ ಉಲ್ಲೆರ್, ಪ್ರಭು ಮುಂಡ್ಕೂರು ಆರ್ಲ ಉಡುಪಿದಾರೆ. ಸೊ ಆರ್ಲ ಒಂಜಿ ಎಡ್ಡೆ ಒಂಜಿ ಫಿಲ್ಮ್ ಮಲ್ತಿತ್ತಾರೆ ಮರ್ಫಿ ಅಂದಿತ್ತೆ, ಅವು ರಿಲೀಸ್ ಆದ ಒಂಜಿ ಎಡ್ಡೆ ಹಿಟ್ ಆತಂಡವು ಆಯ್ತು. ಅಂಚನೆ ಇತ್ತೆ ಒಂದು ಫಿಲ್ಮ್ಡ್ ಆರ್ಲ ಉಲ್ಲೆರ್, ಆರ್ಲ ಆ್ಯಕ್ಟ್ ಮಲ್ದೆರ್. ಸೊ ಒಟ್ಟು ಬೈದ ನಮ್ಮ.
ಈಗ ತುಂಬ ಒಂದು ಚಿಕ್ಕ ವಿಷಯ ಏನಂದರೆ, ಮನೆಯಲ್ಲಿ ಏನಾದರೂ ಕಳೆದೋದ್ರೆ ಕೊರಗಜ್ಜನಿಗೆ ಏನಾದರೂ ಒಂದು ಹರಕೆ ಹೊತ್ತಿ ಸಿಗುತ್ತೆ ಅಂತ ಹೇಳುವಂಥ ಒಂದು ಪದ್ಧತಿ ನಮ್ಮ ಮನೇಲಿತ್ತು. ಸೊ ಅಂಥದ್ರಲ್ಲಿ ಇವತ್ತು ಮೂಲ ಸ್ಥಾನಕ್ಕೆ ಏನು ಬಂದಿದ್ದೀವಿ, ಇದು ನಮ್ಮ ಫಸ್ಟ್ ಟೈಮ್ ಇದು ಇಲ್ಲಿ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ಒಂದು ವೈಬ್ರೇಷನ್ ಇದೆ ಇಲ್ಲಿ. ಹಾಗೇ ಇವರು ಹೇಳ್ದಂಗೆ, ಅಧ್ಯಕ್ಷರು ಹೇಳ್ದಂಗೆ ಇದ್ರ ಒಂದು ಹಿಸ್ಟ್ರಿ ಹೇಳಿದ್ರು ನಮಗೆ. ಅದನ್ನು ಕೇಳ್ತಾ ನಮ್ಮ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ನನ್ನ ಪ್ರಭು ಮುಂಡ್ಕೂರು, ನನ್ನ ಮುಂಡ್ಕೂರು ಊರು. ಸೊ ನಮ್ಮ ಮೂಲ ಆ್ಯಕ್ಚುಲಿ ಇದೆ. ಇದು ನಮ್ಮ ಒಂದು ಟ್ರೆಡಿಷನ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಬೇರೆ ರಿಪ್ಲೇಸ್ಮೆಂಟೇ ಇಲ್ಲ. ಸೊ ನಾವು ಇಲ್ಲಿಂದನೇ ಆ್ಯಕ್ಚುಲಿ ನಾವು ಇವತ್ತು ಏನಾದರೂ ಒಂದು ಬೆಂಗಳೂರಿಗೆ ಹೋಗಿ ಸಾಧಿಸ್ತಿದ್ದೀವಿ ಅಂದರೆ ಇದರಿಂದನೇ, ಈ ಥರದೊಂದು ಟ್ರೆಡಿಷನನ್ನು ಫಾಲೋ ಮಾಡ್ಕೊಂಡೇ ನಾವು ಬಂದಿದ್ದೀವಿ. ಸೊ ಅದೇ ಒಂದು ಇದರಲ್ಲಿ ಇವತ್ತು ಮರ್ಯಾದೆ ಪ್ರಶ್ನೆ ನಮ್ಮ ಸಿನಿಮಾದು ಪ್ರಮೋಷನ್ ಅಂತ ಹೇಳಿದಾಗ ಇವರು ಜಗದೀಶ್ ಅವರು ನಮಗೆ ಆ್ಯಕ್ಚುಲಿ ಇಲ್ಲಿ ಫಸ್ಟು ಒಂದು ಭೇಟಿ ಮಾಡೋಣ ಅಂತ ಹೇಳಿದರು. ಹಾಗೆ ನಾವು ಭೇಟಿ ಮಾಡೋಕ್ಕೆ ಬಂದ್ವಿ.
ನಾನು ಇದನ್ನ ನಮ್ಮ ಸಿನಿಮಾದ ಬಗ್ಗೆ ಏನೂ ಕೇಳಲ್ಲ. ನಮ್ಮ ಊರಿನವರಿಗೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ತುಂಬ ಬೇಕು. ಅಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ಒಂದೇನು ಹರಕೆ ಹೊತ್ತಿದ್ದೀರಾ, ಹರಕೆ ಅಂತ ಪ್ರಾರ್ಥನೆ ಮಾಡಿದೆ, ಅದಕ್ಕೆಲ್ಲ ಅಜ್ಜನ ಅನುಗ್ರಹ ಯಾವಾಗಲೂ ಇರ್ತದೆ, ಖಂಡಿತವಾಗಿ ಯಶಸ್ವಿ ಆಗ್ತದೆ. ಈ ಒಂದು ಬುರ್ದುಗೋಳಿ ಕ್ಷೇತ್ರದ ಪರವಾಗಿ ನಾವು ನಿಮಗೆಲ್ಲ ಶುಭ ಹಾರೈಕೆ ಮಾಡ್ತೇವೆ. ಜೊತೆಯಲ್ಲಿ ಜಗತ್.
ಬೇತೆ ಲೋಕ.